ನಾನ ಹೆಚ್ಚಿಗದಾನಿ.
ಹೌದು.
ತಾಯಿ ಅಂದ್ರೆ ಹೆಚ್ಚಿನ ಕೆದಾಳು, ದೊಡ್ಡ ಕೆದಾಳು ತೀ ಕೇಳಾಕೈತಾಳ ಸುಳ್ಳು ಒಂದು ಗೋಳು ಒಂದು.
ಹಾ.
ಅದಕ್ಕ ಏನಂತ ಕೇಳ್ತಾಳ?
ಏನ್ ಕೇಳ್ತಾರಪ್ಪ?
ಅಂತ ನಿಮ್ಮ ಗಂಡ ಮಕ್ಕಳು ಎಲ್ಲ ಏನ್ ಮಾಡ್ಯಾರತ್ತ?
ಹಾ. ಏನ್ ಮಾಡ್ಯಾರ?
ಸೀರೆ ಉಟ್ಟರಿ ನೀವ.
ಹೌದು.
ಎಂತ ಗಂಡ ಮಕ್ಕಳು ನೀವು ಅಂತ ಕೇಳಾಕೈತಾಳ.
ಹೌದು.
ವಿದ್ಯಾ ಬಂದು ಕೇಳ್ತಾಳ ಏನಂತ?
ಏನಂತ?
ಏ ನಿಮ್ಮ ಭೀಮ ಸೀರೆ ಉಟ್ಟಾನ.
ಹೌದು.
ಮತ್ತ ಅರ್ಜುನ ಸೀರೆ ಉಟ್ಟಾನ.
ಹಾ.
ಕೃಷ್ಣ ಸೀರೆ ಉಟ್ಟಾನ.
ಹಾ.
ವಿಷ್ಣು ಸೀರೆ ಉಟ್ಟಾನ.
ಹೌದು.
ಎಲ್ಲಾರು ಸೀರೆ ಉಟ್ಟಾರ ನಿಮ್ಮ ಅವ್ರ.
ಹಾ.
ಅತಿ ಕೇಳಾಕತ್ಯಾಳ.
ಎಲ್ಲಾರು ಹೆಣ್ಣಾಗ್ಯಾರ ಅಂತ ಹೇಳ್ತಾಳ.
ಎಲ್ಲಾರು ಹೆಣ್ಣಾಗ್ಯಾರ ಅತಿ ಕೇಳ್ತಾಳ.
ಹಾ.
ಏ ಸೀರೆ ಅಂದ್ರ ವಿದ್ಯಾ ನಿನ್ನ ಸೀರೆ ಹುಟ್ಟಿಲ್ಲ ಅವರ.
ಹೌದು.
ಅಲ್ಲಿ ಅವತಾರ ತೊಡಬೇಕಾದ್ರೆ ಎಂತ ವಸ್ತು ಮಾಡಿ ತೊಟ್ಟಾರ?
ಯಾತ್ರ ಸಂಬಂಧ ಹುಟ್ಟಾರ?
ಶಾಂತಿ ಎಂಬು ಎಳೆ ತಗದ, ನಿರ್ಗುಣ ಎಂಬು ಮಗ್ಗ ಹೂಡಿ, ನಿಧಾನ ಎಂಬು ಲಾಳಿಗೆ, ಜ್ಞಾನ ಅನ್ನುವಂತ ಪುಕ್ಕಡಿ ಸುತ್ತಿ ನಿರ್ಬೈಲಿ ಸ್ವರೂಪ ವಸ್ತು ಮಾಡಿ ತೊಟ್ಟಾರ.
ಹಾ. ಹೌದು. ಹಾ.
ಹೌದ್.
ಎಂತಾದ ವಸ್ತು?
ಎಂತಾದ?
ನಿರಾಕಾರ ನಿರ್ಬೈಲ ಸ್ವರೂಪ ವಸ್ತು ಮಾಡಿ ತೊಟ್ಟಾರ.
ಹೌದ.
ಯಾರು?
ಏ ನಿನ್ನ ಬಣ್ಣದ ಬಣ್ಣದ ಸೀರೆ ಅವ್ರು ಹುಟ್ಟಿಲ್ಲ.
ಇಲ್ಲ.
ಬಣ್ಣ ಕೂಡ ಅಂತಲೇ ನಿನ್ನ ಸೀರೆ ಆಕತಿ.
ಹೌದು.
ಅವ್ರ ನಿನ್ನ ಸೀರೆ ಹುಟ್ಟಿಲ್ಲ. ವಿದ್ಯಾ ನಿರಾಕಾರ ಎಂಬು ನಿರ್ಬೈಲು ಅನ್ನುವಂತ ವಸ್ತು ಮಾಡಿ ತೊಟ್ಟಾರ.
ಹಾ.
ಸೀರೆ ಅಂತೇಳಿ ನಿನಗೇನು ಕನಸದು ಬಿದ್ದೈತನ?
ಹಾ.
ಬಿದ್ದಂಗ ಕಾಣ್ತೈತಿ.
ಅವ್ರು ಎದಕ್ಕೆ ಅವತಾರ ತೊಟ್ಟಾರ?
ಯಾತಕ?
ಎದಕ್ಕೆ ಅವತಾರ ತೊಟ್ಟಾರ ಅಂದ್ರೆ ನಿನ್ನ ಹೆಣ್ಣಿನ ಮಾನ ಉಳಿಸೋದಕ್ಕಾಗಿ ಅವತಾರ ತೊಟ್ಟಾರ.
ಹೌದು.
ಯಾಕಂದ್ರ ಅಲ್ಲಿ ಭೀಮ ಎದಕ್ಕೆ ಅವತಾರ ತೊಡಬೇಕಾಗೈತಿ?
ಯಾತ್ರ ಸಂಬಂಧ?
ಯಾಕೆ ತೊಡಬೇಕಾಗೈತಿ ಅಂದ್ರ ಕೀಚಕ ಮನಸ್ಸು ಮಾಡಿದ ಈ ಮಸಬಿನಾಳ ದ್ರೌಪದಿ ಮ್ಯಾಲ.
ಹೌದು.
ಯಾವಾಗ?
ಅಲ್ಲಿ ವಿರಾಟ್ ರಾಜನ ಆಸ್ಥಾನದಾಗಿದ್ದಾಗ ತಮ್ಮ
ಹಾ.
ಅಲ್ಯಾಕ್ ಹೋಗಿರ?
ಜೇರ ಕಡ್ತ ನಮ್ಮ ಭೀಮ ಅವತಾರ ತೊಡ್ಲಿಕ್ಕ ಈಕೆ ಕೀಚಕನ ಕೈಯಾಗ ಸಿಕ್ಕ ಹರೋಹರ ಹಾಕಿ ಏನಕ ದ್ರೌಪದಿ.
ಏನಾಗಿತ್ತ? ಹೌದು.
ಅದಕ್ಕೆ ಯಾಕೆ ಈಕೆ ಮಾನ ಉಳಿಸ್ಬೇಕಾಗೈತಿ?
ಯಾತಕ?
ಹೆಣ್ಣಿನ ಮೇಲೆ ಮನಸ್ಸು ಮಾಡ್ಯಾನ ಅಂದ ಬಳಕ ಅವನು ಬಿಡಬಾರ್ದಂತ ತಿಳ್ಕೊಂಡ ಭೀಮ ಅವತಾರ ತೊಟ್ಟ ಹೋಗಿ ಕೀಚಕನ ಎರಡು ಕಾಲು ಕೀಚಿ ಉಗದಾನ.
ಏನ್ ಮಾಡ? ಹೌದು.
ಭೀಮ.
ಹಾ.
ಜೇರ್ ಕಡ್ತ ಕೀಚಕನ ಕೈಯಾಗ ಈ ಮಸಬಿನಾಳ ದ್ರೌಪದಿ ಸಿಕ್ಕಿಳ ಅಂದ್ರ ಅವ ಕೀಚಕ ಏನ್ ಮಾಡ್ತಿದ್?
ಏನಾಗಿತ್ತ?
ಈಕಿ ಎರಡು ಕಾಲು ಗೀಚಿ ಉಗಿದು ಬಿಡ್ತದ ಅವ.
ಅದ್ರ ಸಂಬಂಧ ನಿನ್ನ ಮಾನ ಕರ್ದನ ಅಲ್ಲಿ.
ಬ್ಯಾಡ ಅಂತೇಳಿ ಅಲ್ಲಿ ಮಾನ ಭೀಮಕಾದ.
ಹೌದು.
ಮತ್ತೆ ಇಲ್ಲಿ ಕೃಷ್ಣ ಪರಮಾತ್ಮ ಅವತಾರ ತೊಟ್ಟಾನ.
ಎಲ್ಲಿ? ಹೌದು.
ಯಾಕ ತೊಟ್ಟಾನ?
ಯಾಕ?
ಯಾಕ ತೊಟ್ಟಾನ ಅಂದ್ರ ಸತ್ಯಭಾಮಿ ಇದ್ದಕ್ಕಿ ಕೃಷ್ಣನ ಕಡೆನ ವರ ಬೇಡ್ಯಾಳ.
ಏನ್ ಮಾಡ್ಯವು? ಹಾ.
ಶಕ್ತಿ ಪೂಜೆ ಹಾಕ್ತಾನ ಮನ್ಯಾಗ.
ಹಾ.
ಅಲ್ಲಿ ಗಂಡ ಮಕ್ಕಳು ಯಾರು ಬರಬಾರ್ದಂಗ ನನಗ ವರ ಕೊಡತ್ತೇಳಿ ಕೃಷ್ಣನ ತೇಕ ಸ್ವತಃ ಗಂಡನ ತೇಕ ವರ ಬೇಡ್ಕೊಂಡಾಳ ಮಸಬಿನಾಳ ಸತ್ಯಭಾಮಿ.
ಹಾ. ಹೌದು.
ಎಲ್ಲಿ ಬೇಡ್ಕೊಂಡಾಳ? ಈ ಕಣದಾಳ ಕೃಷ್ಣ ಪರಮಾತ್ಮನ ತೇಕ ಬೇಡ್ಕೊಂಡಾಳ ಮಾನ್ಯ.
ಹಾ.
ಬೇಡ್ಕೊಂಡಾಗ ಈಕೆ ಕೊಡ್ಬೇಕಾಗೈತಿ ತಮ್ಮ.
ಹೆಂಗ?
ಏನ್ ಹಂಗ ಕೊಡಾಕ ಬರ್ತೈತೇನು?
ಹಾ.
ಹಂಗ ಕೊಡಾಕ ಬರಂಗಿಲ್ಲ.
ಏನ್ ಮಾಡ್ರು?
ಕಾಲಕ್ಕೆ ಬಿದ್ದು ಕೇಳ್ತಾಳ ಕೃಷ್ಣ ಪರಮಾತ್ಮ.
ಹಾ.
ನೋಡ ಕೃಷ್ಣ ಪರಮಾತ್ಮ, ಇವತ್ತು ನಮ್ಮ ಮನ್ಯಾಗ ಶಕ್ತಿ ಪೂಜೆ ಹಾಕಾಕಿದಾನಿ, ಅಲ್ಲಿ ಗಂಡ ಮಕ್ಳು ಯಾರು ಬರಬಾರ್ದಂಗ ನನಗೆ ಆಶೀರ್ವಾದ ಮಾಡ ಭಗವಂತ ಅಂತ ಹೇಳಿದಾಗ, ಆಕೆ ಮಾತಿಗಾಗಿ ಕೃಷ್ಣ ಪರಮಾತ್ಮ ಏನ್ ಮಾಡಿದ?
ಹಾ. ಹೇಳಿದಾಗ ಏನ್ ಮಾಡು?
ಏ ಸತ್ಯಭಾಮಿ, ನೀ ಬೇಡಿದಂಗ ಎಲ್ಲ ಆಗ್ಲತ್ತೇಳಿ ಆಶೀರ್ವಾದ ಮಾಡ್ಯಾನ.
ಹೌದು.
ಮಾಡಿದಕ್ಕಾಗಿ ಶಕ್ತಿ ಪೂಜೆ ಏನ್ ಮಾಡ್ಯಾಳ?
ಏನ್ ಮಾಡು?
ಮನ್ಯಾಗ ಶಕ್ತಿ ಪೂಜೆ ಹಾಕ್ಯಾಳ ಸತ್ಯಭಾಮಿ.
ಹಾ.
ಹಾಕಿದಾಗ ಕೃಷ್ಣ ಪರಮಾತ್ಮ ಹೇಳ್ತಾಳ, ಏ ಕೃಷ್ಣ ಪರಮಾತ್ಮ, ನಾರ ಶಕ್ತಿ ಪೂಜೆ ಹಾಕ್ಯಾನಿ, ಗಂಡ ಮಕ್ಕಳು ಯಾರು ಬರಬಾರ್ದಂಗ ನೀನ ವರ ಕೊಟ್ಟದಿ.
ಏನಂತ? ಹಾ. ಹೌದು. ಹಾ.
ಈಗ ನನ್ನ ತೇಕ್ ಒಂದ ಮುತ್ತಿನ ಹಾರ ಐತಿ ಮನ್ಯಾಗ.
ಹೌದು.
ಇದನ್ನ ಹೆಂಗ ಹೋಯ್ತಿ ಒಯ್ ನೋಡುನು ಅಂತಾಳ.
ಹ್ಞೂ, ಯಾರಾಕೆ?
ನೋಡಿ ಎಟ್ಟ ಆಡ ಹೂಡ್ಯಾಳ ಮಶೇಬನಾಳ ಸತ್ಯಭಾಮಿ.
ಸತ್ಯಭಾಮೆ. ಹೌದು.
ಈಕೆ ಆಟ ಹಿಂಗ ಮಾಸ್ತರ್.
ಹಾ.
ಯಾಕಂದ್ರ ಆಟ ಹೂಡಿ ಹೂಡಿ ಆ ಕೃಷ್ಣ ಪರಮಾತ್ಮನ ಕೈಯಾಗ ಸೋತು ಸುಣ್ಣ ಹಾಕಿ ಕೂತಾಳ ಈಕೆ ಸತ್ಯಭಾಮಿ.
ಹಾ. ಹಾ, ಅವಾಗ ಏನ್ ಮಾಡ್ರು ಮತ್ತೆ?
ಹೇಳ್ತಾಳ ಮುತ್ತಿನ ಹಾರ ಒಯ್ ಅಂದಾಗ ಅವ ಕೃಷ್ಣ ಪರಮಾತ್ಮ ಹೇಳ್ತಾನ, ಏ ಎಲ್ಲಾರ ಜೋಡಿ ವಾಕ್ವಾದಕ್ಕೆ ಬಿಡ, ಏ ಸತ್ಯಭಾಮಿ, ನಾನು ಜೋಡಿ ವಾಕ್ವಾದಕ್ಕೆ ಬೀಳಬೇಡ ಅಂತ ಹೇಳ್ತಾನ ಅವ ಕೃಷ್ಣ ಪರಮಾತ್ಮ.
ಹಾ. ಏನಂತ? ಹಾ. ಹೌದು.
ಏ ನಾನು ಅವತಾರ ರೇಟ್ದಾಗ ಗೊತ್ತೈತಿಲ್ಲೋ ನಿನಗಂದವ.
ಏನಂತ?
10 ಅವತಾರದವ್ ನಾ ಯಾವ ಅವತಾರ ತಾತ ನನಗ ಗೊತ್ತಿಲ್ಲ.
ಹೌದು.
ನಾನು ಜೋಡಿ ವಾಕ್ವಾದಕ್ಕೆ ಬೀಳಬೇಡ ಅಂದವ ಸತ್ಯಭಾಮಿಗೆ.
ಹಾ.
ಆದ್ರೂ ಈಕೆ ಕೇಳಲಿಲ್ಲ.
ಏನ್ ಮಾಡು?
ಒಯ್ ಅದನ್ನ ಹೆಂಗ ಹೋಯ್ತು ಮುತ್ತಿನ ಹಾರ ಅಂದಳು.
ಹಾ.
ಅಂದಾಗ ಕೃಷ್ಣ ಪರಮಾತ್ಮ ಏನ್ ಮಾಡಿದ?
ಏನ್ ಮಾಡು?
ಅವ ಏನ್ ಮಾಡ್ತಾನಂದ್ರ ನಿರಾಕಾರ ವಸ್ತು ತೊಟ್ಟುಕೊಂಡು ಬಂದಾನ.
ಹೌದು.
ಬ್ರಹ್ಮಾಂಡ ಬುಟ್ಟಿ ತಲೆ ಮೇಲೆ ಇಟ್ಕೊಂಡಾನು.
ಹಾ.
ಕೈಯಾಗ ಒಂದು ಮನ್ಮಥನ ಅನ್ನುವಂತ ಕೂಸನ ಹಿಡದಾನ.
ಹಾ.
ಹಿಡಿದು ಏನಂತ ಹಾಡ್ಕೋತ ಬಂದಾನ?
ಮನಮೋಹನ.
ಹೌದ.
ಮನಮೋಹನ ಮನದ ಮನೋರಂಜನ ಬಾಲ ಜೋ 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 ರೇ.
ಹೌದು. ರಂಜನ ಬಾಲ ಜೋ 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 ರೇ ಇಟ್ಟ ಹಾಡ್ಕೋತ ಬಂದ ನಾವು.
ಹಾ, ಬರೋಟ್ಟಿಗೆ ಏನಾಗಿತ್ತ?
ಬರುವಟ್ಟಿಗೆ ಈ ಮಶೆಬನಾಳ ಸತ್ಯಭಾಮಿಗೆ ಹೆಂಗ ಬಿದ್ದಿರ್ಬೇಕು ಹೇಳದ ಕಿವ್ಯಾಗ.
ಹ್ಞೂ, ಏನ್ ಮಾಡ್ತಾಳ?
ಹಾ.
ಈಗ ದೂತಿನ ಕಳಿಸ್ತಾಳ ತಮ್ಮ.
ಹ್ಞೂ, ಏನಾತ?
ಅಲ್ಲಿ ಕೊರವಂಜಿ ಬಂದಾಳ.
ಅಲ್ಲಿ ಹೊಂಟಾಳ ಕೊರವಂಜಿ ಕರ್ಕೊಂಬರೋಗ ತಿಕ್ಕ ಕಳಿಸ್ಯಾಳ.
ಹಾ.
ಅವೇನ ಕರಿಯತ್ತೇಳಿ ನಿನಗ ಪತ್ರ ಅದು ಬರ್ದಿದನ?
ಇಲ್ಲ.
ಹ್ಞೂ, ಅಲ್ಲೆಲ್ಲಿ ಬರಿತಾನ ಪತ್ರ?
ಅವ ಏನೂ ಬರ್ದಿಲ್ಲ.
ಹಾ.
ಹಾ.
ಸ್ವತಃ ಈಕೆ ಹೋಗ್ಯಾಳ ಕಳಿಸ್ಯಾಳ.
ಹ್ಞೂ.
ಹೌದು.
ಕಳಿಸಿದಾಗ ಅವ ಕೃಷ್ಣ ಪರಮಾತ್ಮ ಅಂದ, ಏ ನಿಮ್ಮ ಸತ್ಯಭಾಮಿ ಕರಿಯತ್ತಾಳ ಅಂದ್ರ ಬಾಳ ಚಲೋ ಆತು, ಆಕೆ ಕರಿಯೋದಕ್ಕಾಗಿ ನಾ ಬಂದ ನಡಿ ಅಂದ ಅವ ದೂತಿಗೆ.
ಏನಂದ್ರು? ಹಾ. ಹೌದು.
ಅಂದ್ ಇಬ್ರು ಕೂಡಿ ನಡೆದಾರ.
ಹಾ.
ನಡೆದಾಗ ಏನಾಗೈತಿ, ಬಾಗಿಲ ಹೊರಗ ಅವದಾನು, ಮನಿ ಒಳಗ ಹಾಕಿದಾಳ ಸತ್ಯಭಾಮಿ.
ಹಾ. ಹೌದು.
ಯಾ ಸತ್ಯಭಾಮಿ?
ಯಾವ ಸತ್ಯ ಮಾಮಿ?
ಮಹಿಷಮನಾಳ.
ಮಶೀಬನಾಳ ಸತ್ಯಭಾಮಿ.
ಹಾ.
ಅವಾಗ ಏನಾತು?
ಈಕ ಮನಿ ಒಳಗಿದ್ದ ಹೇಳ್ತಾಳ ಕೃಷ್ಣ ಪರಮಾತ್ಮನ ನೋಡಿ, ಏ ದೂತಿ, ಯಾಕೋ ಈ ಕೊರಿವಿ ಮ್ಯಾಲ ನನ್ನ ಮನಸ್ಸಾಗೈತೆ ಅಂದಾಳ.
ಹೌದು. ಹಾ.
ಈಗ ನೋಡ ಪಿಚ್ಚಗ ನಿನ್ನ ಪೀರಿ ಸತ್ಯಭಾಮಿ
ಹೌದು.
ಅಂತದೇನ ಅಲ್ಲಿ ಹೊಳಿತಿತ್ತ ಸತ್ಯಭಾಮಿ, ಏನು ನೋಡಿ ಮನಸ್ಸು ಮಾಡಿದಿ?
ಹಾ.
ಇನ್ನ ಅವು ಬಾಗಲು ಹೊರಗ ಅದಾನ, ಈಕ ಬಾಗಲ ಮನ್ಯಾಗ ಅದಾಳ, ಇನ್ನ ಒಳಗ.
ವೇಸ್ ಕೊಟ್ಟು ಬಂದ. ಹೌದು. ಹಾ.
ಅಂತದೇನ ಕಾಣೈತಿ ಅಲ್ಲಿ, ಏನು ಚಮಕದ ಹೊಳಿತೈತಿ ಯಾವಲ್ಲ ಮತ್ತು ವಿದ್ಯಾಗ.
ಜಡಿಯ ಬಿಚ್ಚಿದೆ ನಮ್ಮ ಸಂಪಿಗೆ ಹಾರವನಚೆ.
ಹೌದು ಹೌದೌದು.
ಅವಾಗ ಏನ್ ಮಾಡ್ತಾರ ತಮ್ಮ?
ಏನು ಮಾಡ್ತಾನ?
ಅಂಗವೆಲ್ಲ ಲಿಂಗದಾಸ್ತಿ, ಜಗವೆಲ್ಲ ಜಂಗಮನಾಸ್ತಿ, ಇನ್ನುಳದಾಸ್ತಿ ನನ್ನದಾವದಯ.
ಹೌದು. ಹೌದು ಹೌದ್ರಿ.
ಹೌದೌದು ಹೌದ್
ಗುರು ಮಲ್ಲಿನಾಥ, ಗುರು ಮಲ್ಲಿನಾಥ.
ಹೌದ್. ಅಂದಾರ್ರಿಪ್ಪ ಜ್ಞಾನಿಗಳ.
ಮಂಗಕ್ಕೆ ಮಣಿ ಇಲ್ಲ, ಲಿಂಗಕ್ಕೆ ಕೊನೆ ಇಲ್ಲ, ಸಂಗ ಪರತ್ಯಾಗಿಗೆ ಸುಖ ಇಲ್ಲ,
ಹಾ ಹಾ.
ಹೌದ್
ಜಂಗಮಗೆ ಮರನಿಲ್ಲ ಜನಲಿಲ್ಲಂದ ಗುರು ಮಲ್ಲಿನಾಥ.
ಹೌದ್ ಹೌದ್ ಹೌದು ಹೌದ್ ಹೌದು. ಕರೇತಿ.
ಅವಾಗ ಏನ್ ಹೇಳ್ತಾರ?
ಏನಂತ ಹೇಳ್ತಾರ?
ಅಲ್ಲಿ ಅಟ್ಟ ಮಾಡ್ಕೊಂಡು ಬಂದಿದ್ದ ಕರೆ ಏನು ನೋಡಿ ಮನಸ್ಸು ಮಾಡಿದಿ?
ಏನು ನೋಡಿ ಮನಸ್ಸು ಮಾಡಿದೆ ಸತ್ಯಭಾಮಿ?
ಹೌದು
ಅಂತದ್ ಏನು ನಿನಗೆ ಚಮಕು ಹೊಳದೈತಿ?
ಹೌದು.
ಯಾರನ್ನ ಕೇಳ್ತೀರಿ?
ಸ್ವತಃ ಅವನ ಕೈಯಾಗ ಏನು ಮಾಡ್ಯಾಳ?
ಏನ್ ಮಾಡ್ಯಾರ?
ಮಾಡ್ಯಾಳು?
ಮುತ್ತಿನ ಹಾರ ಈಕೆ ಸತ್ಯಭಾಮಿ ಕ್ವಾಟ ಕಳಿಸ್ಯಾಳ.
ಹೌದು.
ಯಾರ ಕೈಯಾಗ?
ಯಾರ ಕೈಯಾಗ?
ಯಾರ ಕೈಯಾಗ?
ಆ ಕೊರವಂಜಾಗಿ ಏನು ಬಂದದ ನೋಡು, ಅವನ ಕೈಯಾಗ ಮುತ್ತಿನ ಹಾರ ಕ್ವಾಟ ಕಳಿಸ್ಯಾಳ ಮರುಳಾಗಿ.
ಹೌದು.
ಹೌದು ಹೌದ್ರಿ.
ಹಾ.
ಮತ್ತ ಅಲ್ಲಿ ಅಂತ ಮರುಳು ಮಾಡ್ಯಾನಂದ್ರ ನೀ ಏನು ಬಿಡು ವಿದ್ಯಾ, ಇದು ಬೇರೆ ತಗದ, ನಿನಗೇನು ಹೇಳಂಗಿಲ್ಲ ನಾ ಏನು.
ಹೌದು. ಹಾ.
ಅದಕ್ಕ ಅಂತವ್ರ ಸುದ್ದಿ ಹಂಗಾಗೈತಿ.
ಏನ್ ಮಾಡ? ಹೌದು.
ಆದ್ರ ಈಕೇನು ಕೇಳ್ತಾಳ?
ಏನ್ ಕೇಳ್ತಾಳಪ್ಪ?
ಏ ದ್ರೌಪದಿದ ಒಂದು ವಿಷಯ ಕೇಳಕತ್ತಾಳ ಬಹಳ ಚಂದ.
ಏನಂತ?
ಅಕ್ಕಿನ ಯಾಕೆ ನೀವು ಐದು ಮಂದಿ ಕೊಟ್ಟರಿ
ದ್ರೌಪದಿನ
ಪ್ರಶ್ನೆ ಇಟ್ಟಾಳ.
ಐದು ಮಂದಿ ಗಂಡ್ರಿದ್ರಿ
ಯಾಕೆ ಕೊಡಬೇಕಾಗೈತೆ ಅಂದ್ರ ದುರ್ಯೋಧನ ದ್ರೌಪದಿನ ಆಕಿ ಯಾಕೆ ಆಕಿನ ಬೇಡಬೇಕಾಗೈತೆ ಅಂದ್ರ, ಏನ ಪಾಂಡವರಿಗೆಲ್ಲ ಏನ ದ್ರೌಪದಿ ಒಬ್ಬಕ್ಕೆ ಹೆಂಡತಿದಾಳ ಅಂತ ತಿಳಿದೇನು ವಿದ್ಯಾ?
ಯಾಕ? ಯಾತ್ರ ಸಂಬಂಧ ಬೇಡ? ಇಲ್ಲ
ಹಂಗ್ಯಾಕ?
ಪಾಂಡವರಿಗೆಲ್ಲ ದ್ರೌಪದಿ ಒಬ್ಬಕ್ಕೆ ಹೆಂಡತಿಲ್ಲ.
ಇಲ್ಲ.
ಮತ್ತವ ದುರ್ಯೋಧನ ನಿಮ್ಮ ಹೆಂಡತಿಗಳು ಎಲ್ಲಾರನು ತಂದಿಡ ತನಬೇಕಾಗಿತ್ತವ.
ಹಾ. ಅನ್ಬೇಕಾಗಿತ್ಲ.
ಬರೇ ದ್ರೌಪದಿನ ತಂದ ಆಟ ಇಡತ್ ಯಾಕಂದವ?
ಯಾಕಂದ?
ದುರ್ಯೋಧನಲ್ಲಿ ಯಾಕೆ ಆಕಿನ ಆಟ ಇಡಂದಂದ್ರ ಆಕೆ ಹಿಂದ ಒಂದು ದಗದ ಮಾಡ್ಯಾಳ.
ಹಾ.
ಹೌದು ಹೌದ್ರಿ.
ಏನ?
ಏನು ದಗದ ಮಾಡ್ಯಾಳ ಅಂದ್ರ, ತಾ ಮಾಡಿದ ತಾನ ಉಣಬೇಕಾಗೈತೆ ಮಾಸ್ತರ್ ದ್ರೌಪದಿ.
ಏನ್ ಮಾಡ್ಯಾವ? ಹಾ.
ಪಾಂಡವರೆಲ್ಲ ಕೂಡಿ ಏನು ಮಾಡ್ಯಾರು? ಒಂದಾನೊಂದು ಟೈಮ್ದಾಗ ಮಾಯಾದರ ಮನೆ ಸಜ್ಜು ಮಾಡ್ಯಾರ.
ಹೌದು.
ಮಾಯಾದರ ಮನೆ ಸಜ್ಜು ಮಾಡಿದಾಗ ಎಲ್ಲಾರು ನೋಡಾಕ ಬರ್ಬೇಕಂತೇಳಿ ಡಂಗರ ಸಾರಿರು ಎಲ್ಲಾರು ನೋಡಾಕತ್ತೇಳಿ ಹೋಗುವಾಗ ದುರ್ಯೋಧನ ವಿಚಾರ ಮಾಡ್ತಾನ, ಈ ಪಾಂಡವರೆಲ್ಲ ಹೆಂಗ ಅದನ್ನ ಮಾಯಾದರ ಮನೆ ಸಜ್ಜು ಮಾಡ್ಯಾರು, ಇದನ್ನ ನಾನು ನೋಡಿ ಬರ್ಬೇಕನ್ನುವಂಥದ್ದು ದುರ್ಯೋಧನನ ಮನುಷ್ಯನ್ಯಾಗ ಬಂದೈತಿ.
ಹಾ. ಹೌದು. ಹಾ. ಏನಂತ? ಹೌದು. ಹೌದು.
ಬಂದದಕ್ಕಾಗಿ ಏನಾಗೈತಿ?
ಏನ್ ಮಾಡ್ಯಾರು?
ದುರ್ಯೋಧನನು ಅಲ್ಲಿಗೆ ಹೋಗ್ಯಾನ.
ಹಾ.
ಹೋದಾಗ ಏನಾತು?
ಏನ?
ಮಾಯಾದರ ಮನ್ಯಾಗ ಹೋಗೋ ದಾರಿ ಗೊತ್ತಾತ ಖರೆ, ಬರೋ ದಾರಿ ತಿಳಿಲಿಲ್ಲ ಅವಾಗ ದುರ್ಯೋಧನ.
ಹೌದು. ಅವಾಗ ಏನ್ ಮಾಡ್ತಾರ?
ಅದಕ್ಕೆ ಏನ್ ಮಾಡ್ತಾನು? ಅವಸರ ಮಾಡಿ ದಾರಿ ಹುಡುಕಾಡ್ಕೋತ ಬರ್ತಿದ್ದ.
ಬರೋ ಟೈಮ್
ಕೆಳಗ ನೆಲಾನ ಕಾಣ್ತೈತಿ ಕರೆ.
ಹೌದು.
ನೆಲ ಆಯ್ತದ ತಿಳಿದ ಕಾಲಿಡಕ್ ಹೋದ.
ಹೌದು.
ಕೆಳಗ ನೀರಿತ್ತು, ಕಾಲು ಜಾರಿ ತೆಳಗ ಬಿದ್ದಾನ.
ಹೌದು.
ಯಾರ?
ದುರ್ಯೋಧನ.
ದುರ್ಯೋಧನ.
ಹಾ.
ದುರ್ಯೋಧನ ಕಾಲು ಜಾರಿ ತೆಳಗ ಬಿದ್ದಾಗ ಯಾರು ನೋಡಿಲ್ಲ ಬಾ ಅಂತೇಳಿ ಮ್ಯಾಲೆ ಎದ್ದು ಬರ್ತಿದ್ದ.
ಹಾ. ಹೌದು.
ಬರುಗುಟ್ಟಿಗೆ ಯಾರು ನೋಡಿದ್ರ?
ಯಾರು ನೋಡ್ರು?
ದ್ರೌಪದಿ, ದ್ರೌಪದಿ.
ಮ್ಯಾಲ್ ನಿಂತ್ಕೊಂಡ.
ಮಂದಿರ ಮ್ಯಾಲ ನಿಂತ ನೋಡ್ಯಾಳ.
ಹೌದು.
ನೋಡಿ ಏನಂತೇಳ ನಕ್ಕಾಳು?
ಏನಂತ?
ನೀ ಅಂದಕನ ಮಗ ಅಂದಕ ಇದೆ ಅಂತ ಹೇಳಿ ಹಾಸಿ ಮಾಡಿ ನಕ್ಕಾಳ.
ಹಾ.
ಅಂದಕನ ಮಗ ಅಂದಕಂದ್ರ ಏನ?
ಏನ?
ನೀ ಕುಡ್ಡನ ಮಗ ಕುಡ್ಡ ಇದಿ, ನಿನಗ ದಾರಿ ಕಾಣಲಿಲ್ಲ ಅಂತ ಹೇಳಿ ಹಾಸಿ ಮಾಡಿ ನಕ್ಕಾಳ.
ಹಾ, ನಕ್ಕದಕ್ಕಾಗಿ ಏನ್ ಮಾಡಿ?
ನಕ್ಕದಕ್ಕಾಗಿ ಆ ದುರ್ಯೋಧನ ಹೇಳ್ತಾನು, ಏ, ನನ್ನ ಮಾನ ಇಂತಲ್ಲಿ ಕಳೆದ ಅಂದ ಬಳಕ ಒಂದು ದೊಡ್ಡ ಸಭಾದಾಗ ನಿನ್ನ ಮಾನ ನಾ ಕಳಿಲಿಕ್ಕ ಇವತ್ತು ನಾ ದುರ್ಯೋಧನ ಅಲ್ಲ ಅಂತೇಳಿ ಅಲ್ಲಿ ಮೀಸಿತ್ತಿದ್ಯಾ ನಾವು ಮಶೇಬನಾಳ ದ್ರೌಪದಿ.
ಏನು? ಹೌದು. ಹಾ.
ಅದಕ್ಕೇನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕು?
ಅಂತ ದೊಡ್ಡ ಸಭಾದಾಗ ನಿನ್ನ ದ್ರೌಪದಿನ ತಂದು ಇಡತ್ತೇಳಿ ಅವ ದುರ್ಯೋಧನ ಹೇಳಬೇಕಾಗೈತಿ.
ಹೌದು.
ಮತ್ ಇಂಥದೆಲ್ಲ ಕತ್ತಿ ಬಿಟ್ಟು ಅದು ಬ್ಯಾರೆ ಬೇರೆ ಏನೇನು ನಡಿಸಾಳ.
ಹಾ.
ಈಗ ಹೆಂಗ?
ಹಾ.
ಆ ಹನುಮಂತನ ಸುದ್ದಿ ಕೇಳಾತ್ಲೆ, ಹನುಮಂತನ ಬಾಲದ ಸುದ್ದಿ ಕೇಳಾತ್ಲೆ, ಮತ್ತೊಂದು ಬಾಲದ ಸುದ್ದಿ ಹೇಳಾಕತ್ಯಾಳ.
ಹಾ. ಹೌದು.
ಹೌದ್ ಹೌದ್ರಿ.
ಆ ಹನುಮಂತನ ಬಾಲದ ಕೇಳಾತ್ಲೆ, ಈ ಮಸಬಿನಾಳ ವಿದ್ಯಾ ಪಾರ್ವತಿ ಬಾಲದ ಸುದ್ದಿ ಹೇಳಾಕತ್ಯಾಳ.
ಹೌದು. ಹಾ.
ಅಕ್ಕಿದ ಬಂದೈತೆ ಅದ ಬಾಲ, ಅಕ್ಕಿದಿಂದ ಬಂದೈತೆ ಅಂತ.
ಏ, ಹೊಸವಾಗಿ ಏನ ಪಾರ್ವತಿ ಏನು ಮಸಬಿನಾಳ ವಿದ್ಯಾ ಪಾರ್ವತಿ ಬದಲ್ ಹಿಂಗ ಲೇಖದು ಬರ್ಯಾಕತ್ಯಾಳ ಹಂಬಲ್.
ಯಾವ?
ಆ ಹನುಮಂತನ ಹಿಂದ ಪಾರ್ವತಿ ಬಾಲ ಆಗ್ಯಾಳತ್ತ.
ಹಾ.